ಇಂಪ್ಲಿಮೆಂಟ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ಅದನ್ನ ಅನುಷ್ಠಾನ ಮಾಡ್ತೀವಿ ಅಂತೇಳಿ ಒಂದು ವರ್ಷ ಕಳೆದಾದ್ಮೇಲೆ ಕೇಂದ್ರ ಸರ್ಕಾರ ಇದಾರಲ್ಲ, ಕೇಂದ್ರ ಸರ್ಕಾರ ಏನ್ ಮಾಡಿದ್ರು, ಎಸ್ ಎಲ್ ಪಿ ಹಾಕಿದ್ರು. ಸ್ವಾಮಿ, ನಾವು ನಮ್ಮನ್ನ ಕೇಳಿಲ್ಲ ನೀವು, ಇ ಪಿ ಎಫ್ ಅಧಿಕಾರಿಗಳು ಮಾತ್ರ ಇದಾಕಿದ್ದಾರೆ, ಎಸ್ ಎಲ್ ಪಿ ಹಾಕಿದ್ರೆ, ನಾವೀಗ ಎಸ್ ಎಲ್ ಪಿ ಹಾಕ್ತೀವಿ ಅಂತೇಳಿ ಒಂದು ವರ್ಷ ಆದ್ಮೇಲೆ ಕೇಂದ್ರ ಸರ್ಕಾರದವರು ಅಪೀಲ್ ಹಾಕಿದ್ರು. ಎಲ್ಲಿ? ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಕೇರಳ ನ್ಯಾಯಾಲಯದ ಸರ್ವೋಚ್ಚ ನ್ಯಾಯ ಕೇರಳ ದ್ವಿಸದಸ್ಯ ಪೀಠವನ್ನ ಇದು ಮಾಡಿ, ಅದಾದ್ಮೇಲೆ ಇ ಪಿ ಎಫ್ ಅಧಿಕಾರಿಗಳು ಒಂದು ಪುನರ್ ವಿಮರ್ಶಾ ಅರ್ಜಿ ಹಾಕಿದ್ರು. ನಾವು ನಮ್ಮ ಎಸ್ ಎಲ್ ಪಿ ವಜಾ ಆಗಿದೆ, ಅದರಲ್ಲಿ ಕೆಲವು ಅಂಶಗಳು ದೋಷಪೂರಿತವಾಗಿದೆ, ಅದನ್ನ ನಮ್ಮ ಎಸ್ ಎಲ್ ಪಿನ ನೀವು ಅಲೋ ಮಾಡಿ ಅಂತೇಳಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇವೆರಡನ್ನೂ ಕ್ಲಬ್ ಮಾಡಿ ಒಂದು ವರ್ಷ ಎರಡು ತಿಂಗಳಾದ್ಮೇಲೆ ಸುನೀಲ್ ಕುಮಾರ್ ಪ್ರಕರಣದಲ್ಲಿ ಯಾವುದೇ ಕಾರಣದಿಂದಲೂ ಈ ಸುನೀಲ್ ಕುಮಾರ್ ಪ್ರಕರಣನ ಅನುಷ್ಠಾನಗೊಳಿಸ್ಲಿಕ್ಕೆ ಬರಲ್ಲ, ಅದನ್ನ ಅಲೋ ಮಾಡ್ಲಿಕ್ಕೆ ಬರಲ್ಲ. ಸರ್ವೋಚ್ಚ ನ್ಯಾಯಾಲಯ ಸುನೀಲ್ ಕುಮಾರ್ ಪ್ರಕರಣನ ವಜಾಗೊಳಿಸಿ ಒಂದು ವರ್ಷ ಎರಡು ತಿಂಗಳಾದ್ಮೇಲೆ ಕೇಂದ್ರ ಸರ್ಕಾರ ಮತ್ತು ಇ ಪಿ ಎಫ್ ಅಧಿಕಾರಿಗಳ ಪುನರ್ ಪರಿಶೀಲನಾ ಅರ್ಜಿನ ಸರ್ವೋಚ್ಚ ನ್ಯಾಯಾಲಯ ಅಂಗೀಕರಿಸಿ ಒಂದು ಜಡ್ಜ್ಮೆಂಟ್ ಕೊಡ್ತಾರೆ ಅಂದ್ರೆ ಇದೆಲ್ಲ ದಾಖಲಿದೆ, ಇದೆ, ಇದೆಲ್ಲ ವಾಸ್ತವಾಂಶ. ನಾನು ಕಾನೂನುಬದ್ಧವಾಗಿ ಮಾತನಾಡ್ತಾ ಇದ್ದೀನಿ, ಇದೆಲ್ಲ ಕೂಡ ರೆಕಾರ್ಡ್ ಹೋಗ್ತಾ ಇದೆ, ಗೊತ್ತು ನನಗೆ. ಆದ್ರೆ ಒಂದು ವರ್ಷ ಎರಡು ತಿಂಗಳಾದ್ಮೇಲೆ ಒಂದು ಅರ್ಜಿನ ಅಲೋ ಮಾಡ್ತಾರೆ ಅಂತ ಅಂದ್ರೆ ಇ ಪಿ ಎಸ್ ನಿವೃತ್ತರ ಗತಿ ಏನಾಗಬೇಕು, ಅವರ ಒಂದು ಭವಿಷ್ಯ ಏನಾಗಬೇಕು, ಇವೆಲ್ಲವೂ ಕೂಡ ಇದಾಗ್ತಾ ಇದೆ. ಆದ್ರೆ ಇದು ದುರಾದೃಷ್ಟ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಇವೆಲ್ಲವೂ ಕೂಡ ಕಾನೂನು ವ್ಯಾಪ್ತಿಯಲ್ಲಿ ಬರುತ್ತೆ. ಆದ್ರೆ ಈ ಒಂದು ನ್ಯಾಯಾಲಯಕ್ಕೆ ನಾವು ಎಷ್ಟು ಅಂತ ಹೋರಾಟ ಮಾಡಲಿಕ್ಕಾಗುತ್ತೆ. ನ್ಯಾಯಾಲಯಕ್ಕೆ ಅಂತ ಅಂದ್ರೆ ನಮ್ಮ ವಯಸ್ಸು, ನಮ್ಮ ಒಂದು ಈ ನಮ್ಮ ಇತ್ತಿನ ಇತ್ತೀಚಿನ ಒಂದು ಹಣಕಾಸಿನ ಮುಗ್ಗಟ್ಟು, ಇವೆಲ್ಲವನ್ನೂ ಲೆಕ್ಕ ಹಾಕ್ಬೇಕಾಗತ್ತೆ. ಆ ದೃಷ್ಟಿಯಿಂದ ಯಾರು ಕೋರ್ಟ್ಗೆ ಹೋಗ್ಬೇಕು ಅಂತ ಇದೆ, ಅವ್ರು ಕೋರ್ಟ್ಗೆ ಹೋಗ್ಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ. ಆದ್ರೆ ನಾವು ಇದ್ರ ಬಗ್ಗೆ ನಾವು ಕಾನೂನು ಕ್ರಮ, ನಮ್ಮ ಹೋರಾಟ ಏನಿದೆ ಅದು ಮಾಡ್ತೀವಿ. ಒಂದು ಕಡೆ ದೇಶಾದ್ಯಂತ ಇರ್ತಕ್ಕಂಥ ಹಲವಾರು ಕೋರ್ಟ್ಗಳಲ್ಲಿ ಇ ಪಿ ಎಸ್ ನಿವೃತ್ತರು ಚಾಲೆಂಜ್ ಮಾಡ್ತಾ ಇದ್ದಾರೆ. ಅವ್ರು ಮಾಡ್ತಕ್ಕಂಥ ಹೋರಾಟ ಏನಿದೆ, ಆ ಒಂದು ನ್ಯಾಯಾಲಯದ ತೀರ್ಪು ಸರ್ವರಿಗೂ ಅನ್ವಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.